ಅಯ್ಯೋ ಬಿದ್ದೆ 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 ಬಿದ್ದೆ. ಅಯ್ಯೋ
ವೀಣಾ ವೀಣಾ, ನಾ ಎಲ್ಲ ಹಿಡ್ಕೊಂಡೆ ಹಿಡ್ಕೊಂಡೆ, ಎದ್ದೇಳು ಎದ್ದೇಳು. ವೀಣಾ ನೋಡ್ಕೊಂಡು ಅಡ್ಡಾಡ್ಬೇಕಿಲ್ಲ ನೋಡಿ, ತಳಗ ಎಂಥ ದೊಡ್ಡ ಕಲ್ಲು ಐತಿ. ಹಾಂ, ಪಟ್ಕ ನಂಗೆ ಏನಾರ ಹಲಗಿಲ್ ಉದ್ರಿದ್ದಂದ್ರೆ ಏನು ಗತಿ? ಯಾರು ಮಾಡ್ಕೊತಿದ್ರು ನಿನಗೆ? ಹಾಂ
ಹಾಂ, ನಾನು ಏನೋ ವಿಚಾರ ಮಾಡ್ಕೋತ ಬರ್ತಾ ಇದ್ದೆ, ಹಂಗೆ ಬಿದ್ಬಿಟ್ಟೆ Manju. Thank you thank you very much. ನಾನು ಯಾವಾಗ ಬೀಳುವಾಗಲೂ ನೀನೇ ಬಂದು ಹಿಡ್ಕೋತೀನಿ ನೋಡು. ಅಲ್ಲ, ನನಗೇನು ಇದು ಅಂಜಿಕೆ ಇಲ್ಲ ಬಿಡು, ನಾ ಬೀಳುವಾಗಲೂ ನೀನು ಸಡನ್ಲಿ ಬಂದು ಪ್ರತ್ಯಕ್ಷ ಆಗಿಬಿಡ್ತೀಯಲ್ಲ ನನ್ನ ಎದುರುಗಡೆ. ಹಾಂ
ಹೌದು, ನನಗೆ ಕನಸು ಬಿದ್ದಿತ್ತು, ವೀಣಾ ಬೀಳಾಕತ್ತಾಳ ಹೋಗು ಹೋಗು ಅಂತ ಹೇಳ್ತಾ, ಅದಕ್ಕೆ ಓಡ್ಕೊತ ಓಡ್ಕೊತ ಬಂದು ಹಿಡ್ಕೊಂಡ್ಬಿಟ್ಟೆ. ಏನು ಮಾತಾಡ್ತೀನಿ ನೀನು? ಆ
ಹೌದಾ, ನಾನು ಕನ್ಸಲ್ಲಿ ಬರ್ತೀನಿ ನಿಮ್ಮ ಕನಸಿಗೆ? ಮಂಜು, ನಾನು ನಿನಗೇನೋ ಹೇಳಬೇಕಿತ್ತು, ನೀ ಕೇಳಿದ್ರೆ ನಾನು ಹೇಳ್ತೀನಿ. ಆಶಿ ನೋಡಲಿ, ಬಂಗಾರಕ್ಕನ ಮಗಳು ಪಾರಕ್ಕನ ಮಗನ ಜೊತೆ ಹೆಂಗ್ ಮಾತಾಡ್ಕೊತ ನಿಂತಾಳ. ಅಯ್ಯವ್ವಾ, ಏನಾರ ಈ ಬಂಗಾರಕ್ಕ ಬಂದು ನೋಡ್ಬೇಕು, ಪಾರಕ್ಕನ ಮಗನ ಏನಿಲ್ಲ ಉಳುಡ್ಸ ಉಳುಡ್ಸ ಹೊಡೆದ್ಬಿಡ್ತಾಳ ನೋಡು. ಅಂದ್ರು ಪ್ರೀತಿ ಮಾಡಕತ್ತಿರ್ಬೇಕನ ಬಂಗಾರಕ್ಕನ ಮಗಳು ಬ ಇವನ ಮಂಜುನ ಏನ ಇರ್ಬೇಕು. ಹಂಗೇನಾರ ಇತ್ತಂದ್ರ ಪಾರಕ್ಕಿಗೆ ಹೇಳ್ಬೇಕು, ಎಷ್ಟಕ್ಕೂ ವರದಕ್ಷಿಣೆ ಕೇಳಂತೇಳಿ. ಹ್ಮ್ ಭಾರಿ ಖುಷಿ ಆಗತ್ತೆ ನೋಡು ನನಗಂತೂ. ಬಂಗಾರಕ್ಕನ ಮುಗ್ದೋಯ್ತು, ಆಕಿನ ಡಿಮ್ಯಾಂಡ್ ಎಲ್ಲ ಇಳ್ದ ಬಿಡ್ತೈತೆ ನೋಡು. ಬಂಗಾರಕ್ಕ ಆಕಿನ ಡಿಮ್ಯಾಂಡ್ ಯಾವತ್ತೂ ಇಳಿಯಂಗಿಲ್ಲ. ಆಕಿ ಹೆಂಗದ ಅಂತ ನಿನಗೆ ಗೊತ್ತೈತಲ್ಲ, ಚಲೋದಕ್ಕೆ ಚಲೋ, ಕೆಟ್ಟದಕ್ಕೆ ಕೆಟ್ಟು. ಅಂದ್ರೂ ಒಂದ್ ರೀತಿ ಚಲೋನ ಅದಾಳ ಆಕಿ, ಹಂಗೇನು ಕೆಟ್ಟಿಲ್ಲ. ಆದ್ರ ಇದು ಮಗಳು ಒಂಥರ ಐತಿವ ಇವ ಪಾರಕ್ಕನ ಸೊಸೆಯಾಗಿ ಹೋಗ್ಬಿಟ್ರೆ ಮುಗ್ದೋಯ್ತು. ಪಾರಕ್ಕನ ಎರಡು ಕೈಲೇ ತಿನ್ನೋದು ನೋಡಾಕಿ ಅಂತ್ರ. <laughs> ಏನು ಬರಂಗಿಲ್ಲಲೇ, ಬರೇ ಮ್ಯಾಗಿ ಮಾಡ್ಕೊಂಡ್ ತಿಂತೈತಿ, ಏನೇನೋ ಬರಂಗಿಲ್ಲ ಅಡಿಗೆ. ಯವ್ವ ಏನು ಕೇಳ್ತೀವ, ಏನಾರ ಮಾತಾಡಿದ್ರೆ ಏನಾರ ಒಂದು ಮಾತಾಡ್ತೈತಿ, ಸಿಟ್ಟು ಜಲ್ದಿನೇ ಬರ್ತೈತಿ. ಏನು ನೋಡು ನಿಂದ್ರೆ ಏನೇನು ಮಾತಾಡ್ತಾರೆ.
ಏನು ಹೇಳ್ಬೇಕಂತ ಮಾಡಿರಿ ಹೇಳ್ರಿ, ಮತ್ತು ನಾನು ಕೆಲಸ ಐತಿ ಹೋಗ್ಬೇಕು ಅದಕ್ಕೆ.
ಅದು ಮಂಜು, ಏನು ಹೇಳ್ಬೇಕಂದ್ರೆ ನಾನು ನಿಮಗೆ ಹೆಂಗೆ ಕಾಣಿಸ್ತೀನಿ? ನಾನು ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ?
ನನಗೆ ಹಾಂ ಒಳ್ಳೆ ಹುಡುಗಿ, ಏನೂ ಕಪಟಿಲ್ಲ, ಮನಸ್ಸಲ್ಲಿ ಇದ್ದಿದ್ದನ್ನೆಲ್ಲ ಹೇಳ್ಬಿಡ್ತಿ, ಹಾಂ ಒಳ್ಳೆಕಂತ ಅನ್ಸುತ್ತೆ.
ಹಂಗ ನಾ ಭಾಳ ಬೆಳಕದೀನ? <laughs> ನನಗೆ ನಾಚಿಗೆ ಬರಾಕತ್ತೈತಿ, ಹೆಂಗೆ ಹೇಳ್ಬೇಕತ್. ಮತ್ತು ನಾ ಹೇಳಿನಿ ಅಂದ್ರೆ ನೀ ನನಗೆ ಬೈಬಾರ್ದು.
ಇಲ್ಲಿ ಹೇಳು, ಜಲ್ದಿ ಹೇಳು, ನನಗೆ ಹೊತ್ತಾಗುತ್ತೆ. ನೀವು ಹೇಳಿಕಂದ್ರೆ ನಾ ಹೋಗ್ಬಿಡ್ತೀನಿ ನೋಡಿ.
ಅದು ಮಂಜು, ಅದು ಐತಲ್ಲ, ಅದು ನಾನಿನ್ನ ಭಾಳ ಪ್ರೀತಿಸ್ತೀನಿ. <laughs> ಇವ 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 ಆಶಿ ನೋಡ್ದೆ, ಬಂಗಾರಕ್ಕನ ಮಗಳು ಮಂಜುಗ್ ನಾನು ನಿನ್ ಪ್ರೀತಿಸ್ತೀನಿ ಅಂತ ಹೇಳೇ ಬಿಟ್ಲು. ಇವ ಭಾರಿ ಇದಾಳ್ ಬಿಡು ಈಕ್ಲು. ನೋಡು ನಿಂದ್ರಲಿ ಪತಿ, ಇವ ಏನು ಉತ್ತರ ಕೊಡ್ತಾನ?
ನೀವು ನನ್ನ ಪ್ರೀತಿಸ್ತೀರಿ? ನೀವು ನೋಡಿದ್ರೆ ಅಷ್ಟು ಶ್ರೀಮಂತರದಿರಿ, ಎಲ್ಲರಿಗೂ ಬಡ್ಡಿ ಕೊಡ್ತೀರಿ. ನಾವು ಬಡವರು, ನನಗಿನ್ನ ಏನೂ ಕೆಲಸ ಇಲ್ಲ, ಕೆಲಸ ಹುಡ್ಕಕತ್ತೀನಿ. ನಮ್ಮಪ್ಪ ಎಲ್ಲಿ ಕೆಲಸ ಮಾಡಬೇಡ, ಹೊಲದಾಗ ಮಾಡ್ಕೊಂಡು ಹೋಗಂತನತನ. ಮತ್ತು ನೀವು ನಮ್ಮ ಮನೆಗೆ ಹೆಂಗೆ ಅಡ್ಜಸ್ಟ್ ಆಕ್ಕಿರಾ? ಹಾಂ, ಮತ್ತು ಹೊಲದಾಗ ಅದು ಕೆಲಸ ಮಾಡಕ್ಕೆ ಬರಂಗಿಲ್ಲ ನಿಮ್ಗೆ, ಅಡ್ಗೆ ಮಾಡಕ್ಕೆ ಬರಂಗಿಲ್ಲ. ನಮ್ಮವ್ಗ ಅಡ್ಗೆ ಮಾಡಬೇಕು, ಹೊಲದಾಗೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ನಮ್ಮಪ್ಪ ಅಂತೂ ದುಸ್ರಿ ಕೆಲಸ ಹೊರಗಡೆ ಹೋಗೋದು ಬೇಡ ಬೇಡ, ಮನ್ಯಾಗ ಮ ಅಂದ್ರೆ ಹೊಲದಾಗ ಮಾಡ್ಕೊಂಡು ಹೋಗು ಹಂಗೆ ಅನ್ನಕತ್ತಾನ. ಮತ್ತು ನಿಮ್ಗೆ ಅದೆಲ್ಲ ಇಷ್ಟ ಆಗುತ್ತಾ ಹೊಲ್ದಾಗ ಕೆಲಸ ಮಾಡೋದು ಅದು?
ಹ್ಞೂ ನಾ ಕಲಿತೀನಿ. ನೀನು ನಾನು ಪ್ರೀತಿಸ್ತೀನಿ ಅಂದ್ರೆ ನಾ ಈಗಿಂದ ಹೊಲ್ದಾಗ ಕೆಲಸ ಮಾಡೋದು ಅದು ಎಲ್ಲ ಕಲಿತೀನಿ. ಆದ್ರೆ ನನಗೆ ರೊಟ್ಟಿ ಅದು ಮಾಡಿದ್ರೆ ಕೈ ಬ್ಯಾನ್ ಅಕ್ಕವು, ನಾನು ರೊಟ್ಟಿ ಮಾಡಂಗಿಲ್ಲ. ನಮ್ಮ ಮಮ್ಮಿಗೆ ನಾನು ಒಲ್ಲೆ ರೊಟ್ಟಿ ಮಾಡಲ್ಲ ಅಂತೀನಿ, ಆದರೂ ಮಾಡು ಮಾಡು ಅಂತಾಳೆ, ಹರಿದು ಬಿಡ್ತಾವ ರೊಟ್ಟಿ ಎಲ್ಲ, ಮಾಡೋಕ್ಕೆ ಬರಂಗಿಲ್ಲ ಮಂಜು.
ನಾ ಇಬ್ರು ಸಿಟಿಗೆ ಹೋಗ್ಬೋದಲ್ಲ, ನಾನು ಸೆಕೆಂಡ್ ಇಯರ್ ತಕ್ಕೊಂತೀನಿ ಸರಿ. ನಿಂದು ಹೆಂಗಾದ್ರೂ ಬಿ ಎ ಆಗೈತಿ, ಅಲ್ಲೇ ಯಾವ್ದಾರ ಕಂಪ್ನಿ ಒಳಗೆ ಕೆಲಸ ಮಾಡ್ಕೊಳ್ಬೋದಲ್ಲ. ಮತ್ತು ನೀನು ನನ್ನ ಪ್ರೀತಿಸ್ತಿ ಅಂತೇನು ಹೇಳೇ ಇಲ್ಲ. ಮತ್ತು
ಅದು ವೀಣಾ, ನೀ ಅಂದ್ರೆ ನನಗೆ ಮೊದಲಿಂದನೂ ಇಷ್ಟನೇ. ನೀನು ಮತ್ತು ಏನಾರ ಅಂದ್ಬಿಡ್ತಿ ಅಂತಂದು ನಾ ಏನೂ ಹೇಳಿರಲಿಲ್ಲ. ಆದ್ರೆ ನೀವು ಶ್ರೀಮಂತ್ರದಿರಲ್ಲ, ಏನಾರ ನಿಮ್ಮ ಮಮ್ಮಿ ನನ್ಗೆ ಬಂದು ಹೊಡೆದ್ಬಿಟ್ಲಂದ್ರೆ, ಮೊದ್ಲು ನಮ್ಮವ್ವ ನಿಮ್ಮ ಮಮ್ಮಿ ಎಲ್ಲ ಇಬ್ಬರು ಗೆಳತಿಯರು, ಮತ್ತು ಏನಾದರೂ ಅಂದ್ಬಿಡ್ತಾರೆ ಅವರಿಬ್ಬರು ಗೆಳ್ತನ ಕೆಡ್ತೈತೆ ಅಂತಂದು ನಾ ಏನೂ ಹೇಳಿಲ್ಲ. ನೀನಂದ್ರೆ ನನಗೆ ಭಾಳ ಇಷ್ಟ, ಮೊದಲಿಂದನೂ ಇಷ್ಟ. ನೀ ಕಾಲೇಜ್ಗೆ ಹೋಗ್ತಿದ್ಯಲ್ಲ ಅವಾಗ ನೀನು ಇಷ್ಟಪಡ್ತಿದ್ದೆ ನಾನು. ಆದ್ರೆ ನಾನು ಯಾಕೆ ಹೇಳ್ಬೇಕು ಬಿಡು, ಆಕಾಶ ಭೂಮಿ ಇದ್ದಂಗೆ ನಾವಿಬ್ಬರು ಅಂತಂದು ನಾ ಏನೂ ಹೇಳಿಲ್ಲ.
ಹೌದಾ? ನನಗೆ ನಾಚಿಗೆ ಬರಕತ್ತೈತಿ. ಏಕೋ ಕಾಣೆ ನನಗೆ ನಾಚಿಕೆ ಆಗುತ್ತೆ, ಏಕೋ ಕಾಣೆ ನನಗೆ ನಾಚಿಕೆ ಆಗುತ್ತೆ. ಗಂಡಸರನ್ನು ಕಂಡಾಗ ಮೈಯಲ್ಲಿ ಮಿಂಚು ಹರಿದಾಗ ವಯಸ್ಸು ಏನು ಅಂದಾಗ ಅಯ್ಯೋ ನಾಚಿಕೆ ಆಗುತ್ತೆ, ತುಂಬಾ ನಾಚಿಕೆ ಆಗುತ್ತೆ. ಮಂಜು ನಂಗೆ ನೋಡ್ಬೇಡ, ಭಾಳ ನಾಚಿಕೆ ಬರಕತ್ತೈತಿ ನನಗೆ. ಅಯ್ಯವ್ವ ಅಯ್ಯವ್ವ, ನೋಡ್ದೆ ಅಲೆ ಆಸಿ, ಅಯ್ಯೋ ನಾಚಿಕೆ ಬರಕತ್ತೈತಿ ಅಂತ ನೋಡಕ್ಕೆ. ಬಾ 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 ಬಾ, ಅಯ್ಯ ನೋಡಲಿ ಪಾರಕ್ಕನ ಮಗನು ಮಂಜೆ ಮೊದಲಿಂದನೂ ಪ್ರೀತಿಸ್ತಿದ್ನಂತ. ಬಾರಿ ಅದಾರ ಬಿಡು, ಒಳ್ಳೆ ಇದು ಕಣನ, ಇದು ಗಾಳ ಹಾಕ್ಬಿಟ್ಟಾನ ಮಂಜೆ. ಹೋಲ್ ಬಿಡ್ಲಿ, ಅಂದ್ರು ಯಾರ ಮುಂದೆ ಏನು ಹೇಳೋದು ಬೇಡವಾ ಇವ. ಬಂಗಾರಕ್ಕೆ ಮೊದ್ಲ ಸಿಟ್ನೇಕಿ ಪಾಪ, ಮಾತ ಹುಡುಗಿ ಹೊಡ್ಕೊತ ಕೂತ್ಲಂದ್ರೆ ಏನು ಮಾಡ್ತಿ? ಮತ್ತು ಪಾರಕ್ಕನ ಮಗಗೆ ಎಲ್ಲ ಏನಾರು ಹೊಡೆದ್ರೆ ಏನು ಮಾಡ್ತೀಯ ನೀನು? ಬೇಡ ಬೇಡ, ಯಾರ ಮುಂದೆ ಹೇಳಕ್ ಹೋಗ್ಬೇಡಲಿ ಪದ್ದಿ, ಅಪ್ಪಿ ತಪ್ಪಿನೂ ಹೇಳಬೇಡ. ಹಂಗಿಲ್ಲ ಆಸಿ, ಆದ್ರೆ ನನ್ನ ಬಾಯಿ ಸುಮ್ಮಿರ್ಬೇಕಲ್ಲ. ಪಟ್ಕ ನಂಗೆ ಯಾರ ಮುಂದಾರ ಹೇಳಿನಿ ಅಂದ್ರೆ ಏನು ಮಾಡ್ಲಿ? ನನಗೆ ಅದು ಅಂಜಿಕೆ ಬರಾಕತ್ತೈತಿ, ಹೆಂಗ್ ಮುಚ್ಚಿಟ್ಕೋಬೇಕು ಇದನ್ನ? ಹಂಗಲ್ಲ ನೀ ಪದ್ದಿ, ಹೆಂಗಂದ್ರ ನಾವ್ ಏನೂ ನೋಡೇ ಇಲ್ಲ, ನಮ್ಗೇನೋ ಗೊತ್ತೇ ಇಲ್ಲ, ಇವ್ರು ಯಾರಂತ ನಾವು ನೋಡೇ ಇಲ್ಲ, ಇವ್ರಿಬ್ರು ಇಲ್ಲಿ ಬಂದೇ ಇಲ್ಲ, ನಮ್ಗೆ ಗೊತ್ತಿಲ್ಲ, ಹಂಗ ಅನ್ಕೊಂಡ್ಬಿಡೋನು. ಹಂಗಂತೀಯ? ನೋಡೋಣವ, ಟ್ರೈ ಟ್ರೈ ಮಾಡ್ತೀನಿ ನಾನು. ಟ್ರೈ ಮಾಡೀನಿ ಅಂದ್ರೆ ಅದೇನಾರ ಆಗುತ್ತೆ ಏನೋ ನೋಡೋಣ, ನಡಿ ಹೋಗೋಣ ಸುಮ್ಮನೆ. ಇನ್ನ ಏನೇನು ಮಾತಾಡ್ತಾರೆ ನೋಡು, ನಿಂದ್ರು ಸುಮ್ಮನೆ ನಿಂದ್ರು. ಇನ್ನ ಇವ ಯಾವ ಹಾಡಾಡ್ತಾನ ನೋಡು ನಿಂದ್ರ, ನಿನ್ನ ಮಜಾ ಬರಾಕತ್ತೈತಿ ನೋಡಾಕ.
ನೀನಂದ್ರೆ ನನಗಿಷ್ಟ, ನಿನ್ನ ನಗುವಂದ್ರೆ ನನಗಿಷ್ಟ, ನಿನ್ನ ನಾ ನೋಡಲು ನಮ್ಮನೆಯಿಂದ ಓಡಿ ಓಡಿ ಬಂದೆ, ನಿನ್ನ ಈ ನಗು ನನಗೆ ಹಾಯೆಂದಿದೆ Veena. I love you Veena.
Manju ದೂರ ನಿಂತ್ಕೋ, ನನಗೆ ನಾಚಿಕೆ ಬರಾಕತ್ತೈತಿ, ಯಾರು ನೋಡಿದ್ರಂದ್ರೆ <laughs> ದೂರ ನಿಂತ್ಕೋ. ಅವ್ವಾ ನೋಡ್ಲಿ ಅಲ್ಲಿ ಪಾರಕ್ಕನ ಮಗನು ಬಾಳ ಬಿರಿಕದನ್ ಬಿಡು, ನೋಡಲಿ ಕೈ ಹಿಡ್ಕೊಂಡು ಮುಂದೆ ಹೋಗಿ ನೀನಂದ್ರೆ ನನಗಿಷ್ಟ ಅಂತ. ಆ ಬಾ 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 ಬಾ, ನಾ ಏನು ತಿಳಿಯಂಗಿಲ್ಲ ಬಿಡು, ಹುಡುಗಗೆ ಬಾಳ ಸಮಾಧಾನ ಅನ್ಕೊಂಡಿದ್ನ್ಯವ ಆಶಿ. ಹೌದ್ಲೇ, ನಾನ್ ನಿನಗ ಏನು ನೋಡಿಲ್ಲ ಏನು ಹೇಳ್ಬೇಡ ಅಂದೆ, ಈ ನನ್ನ ಬಾಯಾಗ ಯಾರು ಹೇಳಿ ಯಾರು ಹೇಳಿ ಅನ್ಸಕತ್ತೈತಲ್ಲ, ಹೆಂಗ್ ಮಾಡೋದು ಹೆಂಗ್ ಮುಚ್ಕೊಡೋದು? ಯವ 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 ದೇವ್ರೇ ದೇವ್ರೇ, ನಮಗೆ ಇದು ಮರೆಯಂಗ ಶಕ್ತಿ ಕೊಡಪ್ಪ ಯಪ್ಪ, ಶಕ್ತಿ ಕೊಡು.
ಹೌದ್ಲೇ, ನನಗೂ ಯಾರು ಹೇಳಿ ಯಾರು ಹೇಳಿ ಯಾರು ಹೇಳಿ ಅನ್ಸಕತ್ ಬಿಟ್ಟೈತೆ ಯವ್ವ. ಅದಕ್ಕ ಹೋಗು ನಡಿಲೇ ಅಂತಂದೆ, ನೀನೇ ಇಲ್ಲೇ ನಿಂತಿ. ಏನೋ ಅವರಿಬ್ರು ಏನೇನ್ ಮಾಡೋದನ್ನ ನೋಡಿ ಯಾವಾಗ ಹೇಳಿ ಯಾವಾಗ ಹೇಳಿ ಯಾವಾಗ ಹೇಳಿ, ಆ ಮಲ್ಲಿ ಮುಂದೆ ಯಾವಾಗ ಹೇಳಿ, ಶಾಂತಿ ಮುಂದೆ ಯಾವಾಗ ಹೇಳಿ, ಪಾತಿ ಮುಂದೆ ಯಾವಾಗ ಹೇಳಿ ಅನ್ನಂಗ ಆಕತೈತಲೇ. ಕಡ್ಡಿ ಮುಂದೆ ಯಾವಾಗ ಹೇಳಿ ಅನ್ಸಕತ್ತಿ ಬಿಟ್ಟೈತಿ. ನಡಿಲೇ ಹೋಗುನು, ಇನ್ನ ನೋಡ್ದಂಗ ನೋಡ್ದಂಗ ನನಗೆ ಒಟ್ಟ ನಿಂದ್ರಕ್ ಆಗಾಗ್ತಿಲ್ಲ. ಹೇಳ್ಬಿಡುನ್ಲೇ, ಏನಾಗಿದ್ದಾಗ್ಲಿ ಹೇಳ್ಬಿಡುನ್, ಆದ್ರೆ ಯಾರ ಮುಂದೆ ಹೇಳ್ಬೇಡ ಅಂತ ಹೇಳನ್ಲೇ ಅವ್ರ ಮುಂದೆ.
ವೀಣಾ, ನೀ ನನಗೆ ಇಷ್ಟು ಜಲ್ದಿ ಸಿಕ್ಬಿಡ್ತೀಯ ಅಂತ ಗೊತ್ತಿರಲಿಲ್ಲ ನೋಡು. ನೀನು ನನ್ನ ಯಾವಾಗಿಂದ ಪ್ರೀತಿಸಕತ್ತಿ?
ನಾನಾ ನಂಗೆ ನಾಚಿಕೆ ಬರ್ತೈತಿ, ನೀ ಪದೇ ಪದೇ ನನಗೆ ಕೇಳಕ್ಕೆ ಹೋಗ್ಬೇಡ, ನಂಗೆ ನಾಚಿಕೆ ಬರತೈತಿ. ನೀನಂದ್ರೆ ನನಗೆ ಮೊದ್ಲಿಂದನೂ ಇಷ್ಟನ, ಆದ್ರೆ ಹೆಂಗೆ ಹೇಳಬೇಕು ಅಂತ ಅನ್ಕೋತಿದ್ದೆ. ನೀ ನನಗೆ ಸಿಗಕ್ಕಿಲ್ಲಲ್ಲ, ಎಲ್ಲೇ ಒಬ್ಬರ ಸಿಕ್ಕಾಗ ಹೇಳಬೇಕು ಅಂದ್ಕೊಂಡೆ. ಮತ್ತು ಮೊನ್ನೆ ನಾನು ಬೀಳಾಕ ಹಿಡಿದ್ಬಿಟ್ಟಿಲ್ಲ, ಅವಾಗಂತರೂ ನಂಗೆ ರಾತ್ರಿ ನಿದ್ದೆನೇ ಬರಲಿಲ್ಲ ಗೊತ್ತನ. ದೇವ್ರಿಗೆಲ್ಲ ಬೇಡ್ಕೋತಿದ್ದೆ, ಮಂಜು ನನಗೆ ಸಿಗಂಗೆ ಮಾಡು, ನಾನು ಎಲ್ಲ ಮನಸ್ಸಿನಿಂದ ಹೇಳಬೇಕು ಅಂತಂದು ಗೊತ್ತನು. ನನಗೆ ಭಾಳ ಖುಷಿ ಆಗಕತ್ತೈತಿ.
ನೀನು ಎಷ್ಟು ನಾಚ್ಕೊಳಕತ್ತೀಯಲ್ಲ. ಹಾಂ ಸರಿ, ಈಗ ನನಗೆ ಕೆಲಸ ಐತಿ, ನಾ ಹೋಗ್ತೀನಿ. ಮತ್ತು ನಮ್ಮವ್ವ ಬೈದ್ಬಿಡ್ತಾಳೆ. ಹಾಂ, ನಾಚ್ಕೋಬೇಡ, ಹೋಗಿ ಮನೆಗೆ ಹೋಗಿ. ಮತ್ತು ಇಲ್ಲಿ ನೋಡಿ ದಾರ್ಯಾಗ ಯಾರು ಬಂದಾರು, ಸೀದಾ ಮನೆಗೆ ಹೋಗು, ಮತ್ತೆ ಎಲ್ಲರೂ ನಿಂತ್ಕೋಬೇಡ. ಹಾಂ, ನಾಳೆಗೆ ಅಲ್ಲಿ ಕೆರೆ ಕಡೆ ಬಾ, ಮಾತಾಡ್ಕೊತ ಕುಂದ್ರನಂತ. ಹಾಂ.
ನನಗೆ ಫೋನ್ ನಂಬರ್ ಕೊಡು.
ಹೌದಾ, ಫೋನ್ ನಂಬರ್ ಬೇಕಾ? ಮಾತಾಡ್ತೀಯನ? ಮೆಸೇಜು ಏನೇನು ಮಾಡ್ತಿ?
ಮಂಜು, ನೀನು ಕೇಳಕ್ಕೆ ಹೋಗ್ಬೇಡ, ನಂಗೆ ಮತ್ತೆ ನಾಚಿಕೆ ಬರಾಕತ್ತು. ನಂಬರ್ ಕೊಡು ಸುಮ್ಮನೆ.
ಆಯಿತು, ಹ್ಞೂ ತಗೋ, ನೈನ್ ತ್ರೀ ಹ್ಞೂ ಹ್ಞೂ ತಗೋ, ಮಾಡು. ಹಾಂ, ಸಂಜೆಗೆ ಮಾಡು, ಇಲ್ಲಿಕನ್ ಮೆಸೇಜ್ ಮಾಡು. ಮತ್ತು ಹಲೋ ಅಂತ ಒಂದೊಂದು ಸಾರಿ ನಮ್ಮವ್ವ ಎತ್ತಿ ಬಿಡ್ತಾಳೆ, ಏನು ಗೊತ್ತಾಗಂಗಿಲ್ಲ, ಏನು ಹುಚ್ಚರ ಥರ ಪಟ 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 ಅಂತೇಳಿ ಮಾತಾಡೋಕೆ ಹೋಗ್ಬೇಡ. ನಾನು ಹಲೋ ಅಂದಮೇಲೆ ನೀನು ಮಾತಾಡ್ಬೇಕು, ಆಯಿತಾ? ಹ್ಞೂ ಆಯಿತು ಚಿನ್ನು ಬಂಗಾರಿ, ಹೋಗು. ಹಾಂ,
ಆಯ್ತು baby, love you.
Love you to ಬಂಗಾರ, ಹೋಗ್ಬಾ.
ಅವ್ವಲೇ, ನನಗೆ ತಡ್ಕೊಳಕ್ ಆಗಕತ್ತಿಲ್ಲ, ಇಷ್ಟೆಲ್ಲ ಮಾತಾಡಕತ್ತಾರ, ನನಗೆ ತಡ್ಕೊಳಕ್ ಆಗಕತ್ತಿಲ್ಲ. ಯಾವಾಗ ಹೇಳಿ ಯಾವಾಗ ಹೇಳಿ ಯಾವಾಗ ಹೇಳಿ, ಹೊಟ್ಯಾಗ ನಿಂದ್ರಾಕತ್ತಿಲ್ಲಲೇ, ಒಂಥರ ಬೈಲ್ ಕಡೆಗೆ ಹತ್ತಂಗ ಆಕತೈತಿ. ಯಾವಾಗ ಹೇಳಿ ಯಾವಾಗ ಹೇಳಿ, ನಡಿಲೇ ಪದ್ದಿ ನಡಿ, ಮೊದ್ಲು ಹೋಗುನು ಹೇಳು ನಡಿಯ. ಯವ್ವ ನೋಡಲಿ, ನಾ ಒಂದಿನಾನು ನನ್ನ ಗಂಡ ಬಂಗಾರ ಅನ್ಲಿಲ್ಲ, ಚಿನ್ನ ಅನ್ಲಿಲ್ಲ. ನೋಡಲಿ ಪಾರಕ್ಕನ ಮಗ ಆಕಿಗೆ ಬಂಗಾರಿ ಅಂತ ಚಿನ್ನಾರಿ ಅಂತ. ಯವ್ವ, ನಮ್ಗೆ ಯಾವಾಗ ಇಂಥ ಅದೃಷ್ಟನ ಬರ್ಲಿಲ್ಲಲೇ ಪದ್ದಿ. ನನಗೂ ಇಲ್ಲ. ಏನಂತ ಗೊತ್ತರ? ಏ ಹಡಿಬಿಟ್ಟಕ್ಕೆ, ಏ ಹೆಂಗ್ ಬೈತಾನ ಗೊತ್ತನು? ಏ ಅಯ್ಯೋ, ಮಾತೆತ್ತಿದ್ರನ ಬೈಗಳ, ಮಾತೆತ್ತಿದ್ರ ಬೈಗಳ. ಯವ್ವ, ಇವ್ರಿಬ್ರು ನೋಡ್ಲೇ, ಇವ ಪಾರಕನ್ ಮಗ ಚಿನ್ನಿ ಅಂತೆ, ಬಂಗಾರಿ ಅಂತೆ, ಯಾವಳು ನೋಡಲಿ, ಅಯ್ಯೋ ಬೇಬಿ ಅಂತೆ. ಯವ್ವ, ನಾವು ಇನ್ ಮ್ಯಾಗ ನನ್ ಗಂಡ ತಿರುಗಿ ಬೇಬಿ ಅಂತ ಕರೀ ನೆನ್ಲಿ. ನಡಿಲಿ ಹೋಗುನ್. ಏನ ಇವ್ರಿಬ್ರು ಏನೇನ್ ಮಾತಾಡ್ತಾರನ, ಬಾಬಾ ಹೋಗುನ್. ಅವನು ಹೋಗ್ ಹೋಗನಕತನಕಿ ಹೊಕ್ಕಳೇನ, ನಡಿ ಬಾರ್ಲಿ ಹೋಗುನ್. ಮತ್ ನಮ್ಮಿಬ್ರು ನೋಡಿದ್ರಂದ್ರ ಅವ್ರಿಬ್ರು ಗಾಬರಿ ಆಗ್ಬಿಡ್ತಾರ. ನಡಿಲೇ ಆಸಿ ನಡಿ.
ಹೋಗ್ವೀಣ ಬಂಗಾರ, ಹಾಂ ಫೋನ್ ಮಾಡ ಬಂಗಾರ.
ಹ್ಞೂ ಮಾಡ್ತೀನಿ. ನನಗೆ ಹೋಗಕ್ಕೆ ಮನಸ್ಸೇ ಆಗ್ತಿಲ್ಲ ಗೊತ್ತಾ. ನಾಳೆ ಬೆಳಕು ಯಾವಾಗ ಹರಿತೈತಿ, ಯಾವಾಗ ಕೆರೆ ಕಡೆ ಬಂದೇನೋ ಅಂತ ಅನ್ಸತೈತಿ. ಕೆರೆ ಕಡೆ ಬೇಡ, ಆ ಕಡೆ ಸ್ವಲ್ಪ ಗಾರ್ಡನ್ ಥರ ಐತಲ್ಲ, ಅಲ್ಲಿ ಹೋಗ್ಕೊಂಡ್ರೆ ನಾ ಚಂದ ಐತಿ.
ಆಯಿತು ಬಂಗಾರ, ನೀ ಹೆಂಗಂತಿ ಹಂಗೆ ಆಯ್ತು ಹೋಗು. ಯಾರು ನೋಡಿದ್ರ ಮತ್ತೆ ನಮ್ಮ ಇಬ್ಬರನ್ನ ಕಾಲು ಕಾಲು ಮರ್ಲಿ ಹೊಡೆದಾರು, ಹೋಗು.
ಫಸ್ಟ್ ನೀವು ಹೋಗು.
ಇಲ್ಲ, ಫಸ್ಟ್ ನೀ ಹೋಗು, ನೀ ಹೋಗು ನೋ ನೋಡ್ಬೇಕು ನಾನು, ಆಮೇಲೆ ನಾ ಹೋಗ್ತೀನಿ.
ಮತ್ತೆ ನಂಗೆ ನಾಚಿಗೆ ಬರಾಕತ್ತು. ಬರೀ ನೀವು ಹಂಗೆ ಮಾತಾಡ್ತೀರ ನೋಡಿ, ನನಗೆ ಬರೀ ನಾಚಿಗೆ ಬರಾಕತ್ತೈತಿ.
<laughs> ನೀ ಭಾಳ ನಾಚ್ಕೋತಿಯಲ್ಲ. ಆಯ್ತು ಹೋಗು, ಜಲ್ದಿ ಹೋಗು, ಮತ್ತೆ ಯಾರು ಬಂದಾರ ಹೋಗು ಯವ್ವ.
I love you.
Love you to. ಹೋಗು ಬಂಗಾರಿ. <laughs> ವೀಣಾ ನಾನು ಎಷ್ಟು ಪ್ರೀತಿಸ್ತಾಳಲ್ಲ, ನನಗೆ ಗೊತ್ತೇ ಇರಲಿಲ್ಲ ನೋಡ್ರಿ. ನಾನು ಅಷ್ಟೇ ಪ್ರೀತಿಸ್ತೀನಿ, ಮೊದಲಿಂದನೂ ಪ್ರೀತಿಸ್ತೀನಿ ಅವನು. ಆದ್ರೆ ಹೇಳೋಕ್ಕೇ ಆಗಿರಲಿಲ್ಲ, ಅವಳೇ ಹೇಳ್ಬಿಟ್ಲು ನೋಡಿ ಇವತ್ತು. ಏನೋ ಮದುವೆ ಒಂದು ಮಾಡ್ಕೋತೀನಿ, ಪಾಪ ಅವಳಿಗೆ ಏನು ಗೊತ್ತಾಗಲ್ಲ, ಕಬಟ್ಟಿಲ್ಲ ಏನಿಲ್ಲ. ನೋಡ ಏನೇನಾಗತ್ತೆ ಮುಂದೆ.
ನಾವು ಹಸು ಹಾಕತೈತಿ. ಹಾಂ, ಈಕಿ ತಂಗಿ ನೋಡಿದ್ರ ಬಾ ಬಾ ಅಂತೇಳಿ ಕರೆದ್ಲು. ಒಂದು ಗಾಡಿಯಾರ ಕೊಟ್ಟು ಕಳಿಸ್ಬೇಕಿಲ್ಲ, ಅಲ್ಲಿಂದ ನಡ್ಕೋತ ಬಂದೇವಪ್ಪ, ಬಸ್ ಇಲ್ಲ ಏನಿಲ್ಲ, ಸಾಕು ಸಾಕದಂಗ ಆತು ಹೋಗಿ ನನಗೆ. ಏ ಇಲ್ಲೇ ಇದ್ ಬಾ, ಮನೆಗೆ ಹೋಗೋಣ ಹೋಗೋಣ, ಅಡ್ಗೆ ಮಾಡಿರ್ತಾಳನ, ಹೋಗಿ ಊಟ ಮಾಡಿ ಆಮೇಲೆ ಆ ಕೈ ತಗೊಳ್ಳೋಣ ಮಾವನ್. ಹಾ ಹಾ ಹೆಂಗ್ ಹೊಡೆದ ನಮ್ಮ ಬಂಗಾರಿಗೆ? ನಾವು ಬಂಗಾರದಂಗ ಜೋಪಾನ ಮಾಡೀವಿ ನಮ್ಮ ತಂಗಿನ, ಅದು ಹೆಂಗ್ ಹೊಡೆದ ಕೇಳಿಬಿಡು ನಡಿ. ತಂಗಿ ಬಂಗಾರಿ ಬಂಗಾರಿ ನಾ ನೋಡಲ್ಲಿ ನಮ್ಮ ತಂಗಿ ಮ್ಯಾಗ ಕೈ ಮಾಡಿದ್ದ ಮಾವನ ನಾನು ಕತ್ತರಿಸಿ ಬಿಡುವೆ. ನೋಡಲ್ಲಿ ನಮ್ಮ ತಂಗಿ ಕಣ್ಣು ಹೆಂಗಾಗೈತಿ. ಯವ್ವ ಯವ್ವ ಯವ್ವ, ನಮ್ಮ ತಂಗಿನ ಹಿಂಗೆ ನೋಡಕ್ಕಾಗಕತ್ತಿಲ್ಲ ಎಣ್ಣ, ನನಗೆ ನೋಡಕ್ಕಾಗತ್ತಿಲ್ಲ. ಕರಿ ಆ ಮಾವನ್ ಕರಿ, ಮೊದ್ಲು ಕರಿ.
ಅಣ್ಣ, ನಾನು ಇಲ್ಲಿ ಇರಲಾರೆ ಅಣ್ಣ, ನಾನು ಇಲ್ಲಿ ಇರಲಾರೆ. ನೋಡಿ ಅಣ್ಣ, ನನ್ನ ಕಣ್ಣು ನೋಡು, ಹೊರಗೆ ಹೋಗಿಲ್ಲ ನಾನು. ಬಡ್ಡಿ ಇಸ್ಕೊಂಬರಕ್ ಹೋಗ್ಬೇಕಂದ್ರ ಹೋಗೋದಾಕತ್ತಿಲ್ಲ ಗೊತ್ತನು. ಹೆಂಗ ಇಂಥ ಮಾರಿ ಇಟ್ಕೊಂಡು ಹೋಗ್ಲಿ ಅಣ್ಣ? ನೋಡಲಿ ಹೆಂಗ್ ಹೊಡೆದ್ ಬಿಟ್ಟ, ಎಲ್ಲರ ಮುಂದೆ ಹೊಡೆದ್ ಬಿಟ್ಟ ಗೊತ್ತನು. ರಾತ್ರಿ ನಾನು ಹೊಡೆದೆ, ಆದ್ರೂ ಅವನಿಗೆ ನನಗೆ ತರ ಕಣ್ಣಿಗೆ ಗುದ್ದಬೇಕಂದ್ರ ಆಗ್ಲೇ ಇಲ್ಲ ಅಣ್ಣ. ಕಚ ಪಚ ಅಂತ ತುಳಿದೆ, ಏನು ಗೋಣ್ ಹಿಡ್ಕೊಂಡು ಗಾಡಿಗೆ ದುಗ್ಸಿದೆ, ಎಲ್ಲ ಮಾಡಿದ್ದೆ ಅಣ್ಣ. ಆದ್ರೂ ನನ್ನ ಕಣ್ಣ ಬ್ಯಾನಿನ ಕಡಿಮೆ ಆಗತ್ತಿಲ್ಲ. ಅವ್ರಿಗೆ ನೀನು ಏನ್ ಮಾಡ್ತೀವಿ ಗೊತ್ತಿಲ್ಲ ನನಗೆ ಆಗತ್ತೆ. ಅದೊಂದು ಕಿವುಡ್ ಮುದಿಕೊಂದು ಐತಲ್ಲ ನಮ್ಮ ಅತ್ತಿ, ಅಂತದಕ್ಕೆ ತಂದು ಜೋಡ್ ಮಾಡಿದೆ ಅಣ್ಣ. ನನ್ನ ನನಗೆ ಆಗತ್ತಿಲ್ಲ ಅಣ್ಣ, ಆಗಕತ್ತಿಲ್ಲ.
ತಂಗಿ ಯವ್ವ, ನೀನು ಇಷ್ಟು ದುಃಖದಾಗದಿ, ನನಗೆ ಕಣ್ಣೀರು ತಡ್ಕೊಳಕ್ ಆಗತ್ತಿಲ್ಲ. ನೋಡಲ್ಲಿ ಹೆಂಗ್ ಹರಿಯಾಕತ್ತು, ಎಲ್ಲಿ ನಮ್ಮ ಮನೆ ಮುಂದೆ ನಿಂದಿರ್ತಾವ ಏನ ಕಣ್ಣೀರು, ಅಷ್ಟು ಕಣ್ಣೀರು ಬರಾಕತ್ತಲ್ಲ ಯವ್ವ. ನನಗೆ ತಡ್ಕೊಳಕ್ ಆಗಂಗಿಲ್ವೇ ನಿನಗೆ ಕಣ್ಣು ನೋಡಿ ಯವ್ವ. ಅವನಿಗೆ ಇನ್ನೊಂದಿಷ್ಟು ಹೊಡಿಬೇಕಿಲ್ಲ. ಆ ಬೇಕಂದ್ರ ರಾತ್ರಿನಾಗ ಒಂದು ಏನಾರ ಒಂದು ಕೊಟ್ರ ಕಳಿಸ್ತಿದ್ದೆ ಹೊಡಿಯಾಕ. ಆ ಯವ್ವ, ಹಿಂಗೆ ಹಿಂಗೆ ಬೆಳೆಸ್ಬಿಟ್ಟಿದ್ದೆ ನಿನ್ನ, ನೀ ನೋಡಿದ್ರ ಹಿಂಗೆ ಹೊಡೆಸ್ಕೊಂಡ್ ಕೂತಿಯಲ್ಲವೇ. ಆ ಕರಿ ಆ ನನ್ನ ಮಗನ ಕರಿ ಯವ್ವ, ನನ್ನ ಕಣ್ಣೀರು ನಿಂದ್ರಾಕತ್ತಿಲ್ಲ, ನಿನ್ನ ನೋಡಿ ನಡೆದು ಬಿಡು, ಇಲ್ಲಿಕಂದ್ರೆ ಊರಿಗೆ ಹೋಗ್ಬಿಡೋಣ. ಯವ್ವ, ದಡಿಯಾಗಳು ಬಂದು ನಿಂತಾರಲ್ಲ ಇಲ್ಲಿ. ಯವ್ವ, ಏನೇನೈತಾರ ನಂದು ಗೊತ್ತಿಲ್ಲ. ಇಕ್ಕಿರ ಅದ್ರನ್ಯಾಗ ಹೊಡೆದು ಹಣ್ಣು ಗಾಯಿ ನೀರು ಗಾಯಿ ಮಾಡಿಟ್ಟಾಳ. ಇನ್ನು ಇವ್ರು ಏನೇನು ಮಾಡ್ತಾರೋ ತಂದೆ, ನಮ್ಮವ್ರ ಬರ್ಬಾರ್ದ, ಎಲ್ಲಿ ಹೋಗ್ತಾಳ ಏನ.
ಅಣ್ಣ ಬಂದ್ರು ನೋಡಲ್ಲಿ, ಹಿಂದ ನಿಂತಾನ ನೋಡಲ್ಲಿ.
ನಾನೇನು ಮಾಡೀನಿ ಅಂತ ಹಿಂಗೆ ಹೊಡ್ಯಾಕತ್ತೀರಿ ಅವ್ವ? ನಮ್ಮವ್ವ ಹೇಳಿಲ್ಲ ಅಂತ ಹೇಳಿ ಒಂದು ಮೆಲ್ಲ ಕೊಡ್ದಿದ್ದೆ ಯಪ್ಪ, ಆಕಿನ ಕಣ್ಣಿಗೆ ಬೇಟ್ ಬೀಳ್ತೈತೆ ಅಂತ ನನಗೇನು ಗೊತ್ತಿತ್ತು. ಮಾವ ಹೊಡಿಬೇಡ ಮಾವ, ನೀನು ರಾತ್ರಿನಾಗ ಹಣ್ಗಾಯಿ ನೀರ್ಗಾಯಿ ಮಾಡ್ಯಾಳ ಯಪ್ಪ ನಿಮ್ಮ ತಂಗಿ, ಹೊಡಿಬೇಡ, ಮೈಯ ಬ್ಯಾನ್ ಆಗಿಬಿಟ್ಟೈತಿ.
ಯವ್ವ, ಗೌಡ್ರನ್ನ ಯಾರ ಹೊಡ್ಯಾಕತ್ರ? ಗೌಡ್ರ ಕಾಪಾಡ್ರಿ, ಕಾಪಾಡ್ರಿ, ಗೌಡ್ರನ್ನ ಯಾರ ಕಾಪಾಡ್ರಿ, ಯಾರ ವೀರ ಶೂರ ಕರ್ಣರು ಯಾರ ಐತ್ರಿ, ಬಂದ್ ಕಾಪಾಡ್ರಿ, ಯಾರ ಮನೆಗೆ ಬಂದ್ ಹೊಕ್ಕೊಂಡು ಹೊಡ್ಯಾಕತ್ತಾರ ಬರ್ರಿ.
ಯಾವಕ್ಕಿ? ಹಾ, ಯಾರಿಕಿ ಇಂಥ ಪರಿ ಒದರಾಡಕತ್ತಾಳಲ್ಲ? ಯಾರು ಈ ಚೆಲುವೆ? ಹಾ, ಕನಸಲು ನೀನೇ, ಮನಸಲು ನೀನೇ, ನನ್ನಾಣೆ ನಿನ್ನಾಣೆ ಚಿನ್ನ, ನನ್ನಾಣೆ ನಿನ್ನಾಣೆ, ಒಲಿದ ನನ್ನ ಬಿಡೆನು ಚಿನ್ನ ಇನ್ನು ಎಂದೆಂದಿಗೂ, ನಿನ್ನ ಎಂದೆಂದಿಗೂ. ಯಾರು ನೀನು? ಯವ್ವ, ನನ್ನ ಹುಡುಗಿನ ಇವ ನೋಡಕತ್ನಲ್ಲ, ಏನು ಮಾಡಲಿ? ಇದಕ್ಕೂ ಬಿತ್ತ ಬೆಂಕಿ. ಅಯ್ಯೋ ದೇವ್ರೆ, ಏನಂತ ನಾನು ಹುಟ್ಟಿಸ್ಬಿಟ್ಟೆ ಯಪ್ಪ.
ಏನ ಏನಿದು? ಆಕಿನ್ ನೋಡಿ ಯಾಕೆ ಹಾಡಾಡಕತ್ತಿ?
ಈಕಿ ನನ್ನ ಕನಸನೇ ಬಂದಿದ್ಲು, ಅದಕ್ಕೆ ಹಾಡ್ಬೇಕನ್ಸುತ್ತು, ಹಾಡಿದೆ. ನಿಮ್ಮದು ಊರು ಯಾವುದು? ನೀ ನನಗೆ ಕನಸನೇ ಭಾಳ ಬರ್ತೀಯ, ಅದಕ್ಕೆ ಕೇಳಿದೆ.
ಹೌದ್ರಿ, ನಾನು ನಿಮ್ ಕನಸೇ ಬರ್ತೀನಿ. ಅಯ್ಯೋ, ನನಗೆ ಭಾಳ ಖುಷಿ ಆತ್ ನೋಡು. ನಮ್ಮೂರ ಬಿಟ್ಟು ಬಂದ ಹಳ್ಳಿ. ಹ್ಮ್ ಅಲ್ಲಿಂದನೂ ಬಂದೆ. ಹ್ಮ್ ಆ, ಗೌಡ್ರು ನೀವು ಆ, ಅಂದ್ರ ಗೌಡ್ ಶಾಣ್ಯಾರ ಅಣ್ಣರನ್ರಿ ನೀವು?
ಹ್ಞೂ, ಅವ್ರ ಅಣ್ಣನ ಬಾ ಅಂತ ಫೋನ್ ಮಾಡಿದ್ಲ, ಬಂದ್ಬಿಟ್ಟೆ. ಇಂಥ ಚೆಲುವಿ ಇಲ್ಲಿ ಅದಾಳ ಅಂದಿದ್ರೆ ಎರಡು ದಿನ ಮುಂಚೆನೇ ಬಂದ್ಬಿಡ್ತಿದ್ನ್ಯಾ. ಯಪ್ಪ ದೇವ್ರೇ, ಅಂತೂ ಇಂತೂ ಹೋಳಿಗೆ ಊಟನ ಮಾಡಿಸ್ಬಿಟ್ಟಿಲ್ಲಪ್ಪ.
ಅಣ್ಣ, ಇಲ್ಲಿ ನೋಡಿಲಿ.
ಐ, ನಿನ್ನ ಕಣ್ಣು ಬ್ಯಾನು ಕಡಿಮೆ ಆಗ್ಬಿಡ್ತಾ? ಇನ್ನೇ ಈಗ ಇಷ್ಟಾಗ್ಲಿ ಕೆಂಪಾಗಿತ್ತಲ್ಲ.
ಅಣ್ಣ, ನೀ ಏನ್ ಮಾಡಕತ್ತಿ? ನೀನ್ ಎದಕ್ ಕರ್ಸೀನಿ? ಅವ್ನು ಹೊಡೆದು ಹೊಡೆದು ನನ್ನ ಕಣ್ಣಿಗೆ ಹೆಂಗ್ ಬಾ ಬರ್ತಿದ್ನಲ್ಲ, ಹಂಗ್ ಮಾಡ್ಬೇಕಂತ ನೀನ್ ಕರ್ಸಿದ್ದು. ನನ್ನ ಕಣ್ಣು ನಿನ್ನ ಬ್ಯಾನಿ ಕಡಿಮೆ ಆಗೈತಿ. ನಾನು ಅದಕ್ಕೆ ಮತ್ತೆ ಬಣ್ಣ ಹಚ್ಕೊಂಡಿದ್ದೆ, ಹಾ ಕೆಂಪಗಂದು. ನೀ ನೋಡಿದ್ರ ಆಕಿ ನೋಡ್ಕೊತ ನಿಂತಿಲ್ಲ, ಆಕಿ ನಮ್ಮ ಮನೆ ಕೆಲಸದಕ್ಕಿ ಗೊತ್ತೈತೇನು? ಆಕಿನ ಗಂಡ ಬೇರೆ ಊರಾಗ ದುಡಿಯಕದನಂತ, ಅದಕ್ಕೆ ಇಲ್ಲಿ ಬಂದದ. ನೀನ ಮೊದ್ಲು ಅವ್ನು ಹೊಡಿ, ಅವ್ನು ಹೊಡೆದ್ರ ನನ್ಗೆ ಸಮಾಧಾನ ಆಗುತ್ತದೆ.
ತಂಗಿ, ಈಗ ಹೊಡಿ ಮೂಡಿ ಇಲ್ಲ ನನಗೆ, ಸಂತೋಷದಲ್ಲಿದ್ದೀನಿ. ನನಗೆ ಮೊದಲು ಹಸುವಾಗೈತೆ ವಯವ. ಊಟ ಏನಾರ ರೆಡಿ ಐತೇನು ಮತ್ತೆ? ಎಣ್ಣ ಊಟ ಯಪ್ಪ, ನನಗೆ ಹಸುವಾಗೈತಿ, ಜಲ್ದಿ ಜಲ್ದಿ ತೊಗೊಂಬ ಅಂತ ಹೇಳು.